ಇನ್ನು ಬಹಳ ಮುಖ್ಯವಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ timmapur ಅವರು ಬೇಸರವನ್ನು ಹಾಕ್ತಿದ್ದಾರೆ. ಇನ್ನು ಅಶೋಕ್ ವಿಚಾರ ಅಂತ ಬಂದಾಗ ಅವರು ಕೂಡ ಹೇಳಿಕೆ ವಿಚಾರವಾಗಿ, ಅಂದರೆ ಪ್ರಜ್ವಲ್ ಕಳಿಸಿದ್ದಕ್ಕೆ ಸಿಎಂ ಎಂಬ ಅನ್ನುವಂಥ ಅಶೋಕ್ ಅವರ ಸ್ಟೇಟ್ಮೆಂಟ್ ಏನಿದೆಯಲ್ಲ ಆ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಅಂದರೆ r ashok ಅವರ ತಲೆ ಸರಿ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ ಅಂತೇಳಿ, ಅವರೇನು ಮಾತನಾಡ್ತಾರೋ ಅಥವಾ ಯಾಕೆ ಮಾತನಾಡ್ತಾರೋ ಅಂಥೇಳಿ ನನಗೆ ಗೊತ್ತಾಗ್ತಿಲ್ಲ ಅಂತ ಬಾಗಲಕೋಟೆಯಲ್ಲಿ ಸಚಿವ rb timmapur ವಾಗ್ದಾಳಿಯನ್ನು ನಡೆಸಿದರು. ಪ್ರಜ್ವಲ್ ಅವರನ್ನು ಕಳಿಸಿದ್ದೇ ಸಿಎಂ ಅನ್ನುವಂಥ ಸ್ಟೇಟ್ಮೆಂಟ್ ಅಶೋಕ್ ಅವರ ಹೇಳಿಕೆ ವಿಚಾರವಾಗಿ ಮಾತನಾಡಿದರು. ಸೊ r ashok ಅವರ ತಲೆಯಲ್ಲಿ ಏನಿದೆಯೋ ನನಗೆ ಗೊತ್ತಾಗ್ತಿಲ್ಲ ಅಂತೇಳಿ.
ಅವ್ರ ತಲೆ ಸರಿ ಇತ್ತಿಲ್ಲ ಗೊತ್ತಿಲ್ಲ ನನಗೆ. This is not good. ಇಂಥ ಹೀನಸ್ ಕೇಸನ್ನು ಎಲ್ಲೊಂದು ಮರೆಮಾಚಲಿಕ್ಕೆ ರೇವಣ್ಣನ ಬಗ್ಗೆ ಮಾತನಾಡೋದು, ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡ್ತಾರೆ, ಪ್ರಜ್ವಲ್ನ ಬಗ್ಗೆ ಮಾತಾಡಲಿ ಅವರು. ಇಡೀ ವರ್ಲ್ಡೇ ಇದನ್ನು ಇಂಥ ಹೀನಸ್ ಕೃತ್ಯ ಅಂತಕ್ಕಂಥ ಮಹಿಳೆಯರು ಹೇಳ್ತಾರೆ, ರಾಜ್ಯದಲ್ಲಿ ಎಲ್ಲರೂ ಹೇಳ್ತಾರೆ, ಅಲ್ಲ ಇಡೀ ವಿಶ್ವವೇ ತಲೆ ಕೆಳಗಾಗ್ತಕ್ಕಂಥ ರೀತಿಯಲ್ಲಿ ನಡೆದಕ್ಕಂಥ ಕೃತ್ಯಕ್ಕೆ ಅದನ್ನೆಲ್ಲೋ ಮರೆಮಾಚಲಿಕ್ಕೆ ಇವ್ರು ಮಾತನಾಡ್ತಕ್ಕಂಥ ರೀತಿ ನೀತಿ ಎಲ್ಲೋ ಪ್ರಜ್ವಲ್ ಕೇಸನ್ನೇ ಮುಚ್ಚಿ ಹಾಕ್ಲಿಕ್ಕೆ ಇವ್ರು ನಡೆಸ್ಕೊಳ್ತಕ್ಕಂಥದ್ದೇನು ಅಂತಕ್ಕಂಥ ಭಾವನೆ ನಮಗೆ ಬರ್ತದೆ. This is ಅವ್ರು ಏನು ಮಾತಾಡ್ತಾರೋ, ಅವ್ರು ಯಾಕೆ ಹಂಗೆ ಮಾತಾಡ್ತಾರೋ, ಅವ್ರ ತಲೆ ಸರಿ ಇತ್ತಿಲ್ಲ ಗೊತ್ತಿಲ್ಲ ನನಗೆ. This is not good. ಇಂಥ ಹೀನಸ್ ಕೇಸನ್ನು ಎಲ್ಲೊಂದು ಮರೆಮಾಚಲಿಕ್ಕೆ ರೇವಣ್ಣನ ಬಗ್ಗೆ ಮಾತನಾಡೋದು, ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡ್ತಾರೆ, ಪ್ರಜ್ವಲ್ನ ಬಗ್ಗೆ ಮಾತಾಡಲಿ ಅವರು. ಇಡೀ ವರ್ಲ್ಡೇ ಇದನ್ನು ಇಂಥ ಹೀನಸ್ ಕೃತ್ಯ ಅಂತಕ್ಕಂಥ ಮಹಿಳೆಯರು ಹೇಳ್ತಾರೆ, ರಾಜ್ಯದಲ್ಲಿ ಎಲ್ಲರೂ ಹೇಳ್ತಾರೆ, ಅಲ್ಲ ಇಡೀ ವಿಶ್ವವೇ ತಲೆ ಕೆಳಗಾಗ್ತಕ್ಕಂಥ ರೀತಿಯಲ್ಲಿ ನಡೆದಕ್ಕಂಥ ಕೃತ್ಯಕ್ಕೆ ಅದನ್ನೆಲ್ಲೋ ಮರೆಮಾಚಲಿಕ್ಕೆ ಇವ್ರು ಮಾತನಾಡ್ತಕ್ಕಂಥ ರೀತಿ ನೀತಿ ಎಲ್ಲೋ ಪ್ರಜ್ವಲ್ ಕೇಸನ್ನೇ ಮುಚ್ಚಿ ಹಾಕ್ಲಿಕ್ಕೆ ಇವ್ರು ನಡೆಸ್ಕೊಳ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.